ನಮಸ್ಕಾರ ವೀಕ್ಷಕರೇ, DMK ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಕ್ಯಾನ್ಸರ್ ಕಾಯಿಲೆ ಹೆಚ್ಚಾಗಲು ಬದಲಾದ ಆಹಾರ ಪದ್ಧತಿ ಮುಖ್ಯ ಕಾರಣ. ಸಿರಿಧಾನ್ಯ ಬಳಸಿ ಕ್ಯಾನ್ಸರ್ ದೂರ ಮಾಡಿ. ಇವಾಗಿನ ಆಧುನಿಕ ಯುಗದಲ್ಲಿ ಆಹಾರ ಪದ್ಧತಿಯ ಶೈಲಿ ಬದಲಾಗಬೇಕಿದೆ. ಕೃಷಿ ಉತ್ಪನ್ನ ಅನೇಕ ಚಟುವಟಿಕೆಗಳು ತಾಂತ್ರಿಕವಾದ್ರೆ ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಆದ್ರೆ ಮಾತ್ರ ನಮ್ಮ ಆರೋಗ್ಯ ಹಿಡಿತದಲ್ಲಿ ಇರುತ್ತದೆ. ವೈದ್ಯರು ಹೇಳುವ ಪ್ರಕಾರ ಕ್ಯಾನ್ಸರ್ ಹಾಗೂ ಇನ್ನಿತರ ಕಾಯಿಲೆ ಬಹುಬೇಗ ತುತ್ತಾಗಲು ಕಾರಣ ನಮ್ಮಲ್ಲಿ ಬದಲಾದ ಆಹಾರ ಪದ್ಧತಿ. ಬನ್ನಿ, ಈ ಆಹಾರ ಪದ್ಧತಿಯನ್ನು ಹೇಗೆ ಬದಲಾವಣೆ ಮಾಡಿಕೊಳ್ಬೇಕು ರೈತ ಅನ್ನದಾತನಿಂದಲೇ ಶುರು ಮಾಡೋಣ.
ನಮಸ್ಕಾರ. ಮುಧೋಳ್ ಎಣ್ಣೆಕಾಳು ಮತ್ತು ಸಿರಿಧಾನ್ಯಗಳ ರೈತ ಉತ್ಪಾದಕರ ಸಂಸ್ಥೆ ಮಂಟೂರು. ನಮ್ಮದು ಮಿಲೆಟ್ಸ್ ಬೇಸ್ಡ್, ಅಂದರೆ ಸಿರಿಧಾನ್ಯಗಳನ್ನು ಬೆಳೀತಕ್ಕಂಥ ಸಂಸ್ಥೆ ಆಗಿರೋದ್ರಿಂದ ಮಿಲೆಟ್ಸನ್ನು ಹಿಂದಿನ ಜನಮಾನದಲ್ಲಿ ಯಾವ ಥರ ಬಳಸ್ತಾ ಇದ್ರು ಅಂತ ಈಗ ಕೇಳೋದಕ್ಕೆ ನಮ್ಮ ಜೊತೆಗೆ ಅಜ್ಜಿಯವರಿದ್ದಾರೆ, ಕೋಲೂರು ಅಜ್ಜಿ. ಅವರು ತಮ್ಮ ದಿನನಿತ್ಯ ಜೀವನದಾಗ ಯಾವ ಥರ ಆಹಾರ ಬಳಸ್ತಾ ಇದ್ರು, ಅವರು ಆಹಾರ ಆರೋಗ್ಯಕ್ಕೆ ಯಾವ ಥರ ಉಪಯೋಗ ಆಯಿತು ಅಂತ ಹೇಳೋದೇ ಉದ್ದೇಶದಿಂದ ಇವತ್ತಿನ ಆಹಾರ ಬದಲಾವಣೆ ಆಗಿದೆ. ಮುಂಚೆ ಎಲ್ಲ ವರ್ಷ ಸಿರಿಧಾನ್ಯಗಳನ್ನು ವರ್ಷ ಇಡೀ ತಿಂತಾ ಇದ್ರು. ಇವಾಗ ವರ್ಷಕ್ಕೊಮ್ಮೆ ತಿನ್ನುವಂಥ ಆಹಾರನ ವರ್ಷ ಇಡೀ ತಿಂತಾ ಇದ್ದೀವಿ. ಅಕ್ಕಿ ಮತ್ತು ಗೋಧಿ
ಹಾಂ,
ಜಾಸ್ತಿ ಬಳಸ್ತಾ ಇದ್ದೀವಿ. ಅದರಿಂದನೇ ನಮಗೆಲ್ಲಾನು ರೋಗಾದಿಗಳು ಬರ್ತಾ ಇದ್ದಾವೆ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಅಜ್ಜಿಗೆ 105 ವರ್ಷ, ಅವರು 105 ವರ್ಷ ಆಗಿದಾವೆ ಅಜ್ಜಿ.
ಆಗಿದ್ದಾವ್ರಿ.
ನೀವು ಮುಂಚೆ ಯಾವ ಥರ ಊಟ ಮಾಡ್ತಾ ಇದ್ರಿ, ಏನ್ ಬಳಸ್ತಾ ಇದ್ರಿ ಊಟಕ್ಕೆ ಆ ಥರ?
ಉಪ್ಪಿಟ್ಟ, ಚೋಡ,
ಎದ್ರದ್ದು ಏನ್ ಇದನ್ ಬಳಸ್ತಿದ್ರಿ? ರೊಟ್ಟಿ ಈ ತರ?
ರೊಟ್ಟಿ, ಅವ್ರೆಕಾಳು ಪಲ್ಯ.
ಹಾ,
ಇದೇ ಅಲ್ರಿ.
ನವಣಿ, ಹಾರ್ಕ, ಬರಗು ಅವೆಲ್ಲ ತಿಂತಿದ್ರಿ ಅವಾಗ?
ಅದನ್ನೂ ತಿಂತಿದ್ದೀವಲ್ರಿ ಆಗಿದ್ದು.
ಹಾ,
ಆಗಿದ್ದು ಈಗ ಇಲ್ಲ.
ಇಲ್ಲ ಇಲ್ಲ ಅಂದ್ರ ಬೆಳೆಸ್ತಾ ಇದಾರ, ನಾವು ಬೀಜ ಕೊಡ್ತೀವಿ, ಬೆಳಿತಾರ, ತಿಂತೀರಿ ತಿಂತೀರಿ ನೀವೆಲ್ಲಾರು?
ತಿಂತೀವ್ರಿ.
ಹ್ಮ್.
ಕಲ್ಲಾಗ ಒಡೆದು ಒಳ ಕುಟ್ಟು.
ಅವಾಗೆಲ್ಲ ನೀವು ಬಿಸುಕಲ್ಲಾಗ ಬಿತ್ತಬೇಕಾದ್ರ
ಎಲ್ಲ ಹೊರಕ್ ಮರ ಹಾಕಿ ಒಡೆದು ಕುಡ್ತಿದ್ದೀವ್ರಿ ನಾವು ಆಗ.
ಹಾ. ಕುಟ್ಟಿ ಇದನ್ ಮಾಡಿ ಅದರಿಂದ ತಿಂತಿದ್ರಿ ನೀವು?
ಹ್ಞೂ, ಇಂಥ ಗಡಿಗೆ ಆಗುದಿರಿ ಹಣ್ಣು.
ಹಾ.
ಈಗ ಯಾತ್ರ ಹಣ್ಣು ರೀ?
ಹಾ. ಈಗ ನಿಮ್ ಹೆಸರೇನ್ ಬೇ?
ಹೋದವು ರೀ ಅವೆಲ್ಲ.
ಹೆಸರು ನಿಂದು?
ನನ್ನ ಹೆಸರು ಭಾಗೀರಥಿ ರೀ.
ಭಾಗೀರಥಿ. ಅಡ್ಡ ಹೆಸರು?
ಆ.
ಅಡ್ಡ ಹೆಸರು ಏನು? ಅಡ್ಡ ಹೆಸರು?
ಹುಲಿಯಾದಾರ ದಿವಾಂಜಿ ಅತ್ತಾರ್ರಿ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಕುಚನೂರಾಗ.
ಕುಚನೂರ.
ಹ್ಞೂ.
ನಿಮ್ದು ಕುಚನೂರು ಊರು. ತಿನ್ನು.
ಜಮಖಂಡಿ ಅಂತಲ್ರಿ.
ಹಾ ಹಾ, ಕೇಳಿ ಸರ್, ಏನಿದೆ ನಿಮ್ದು?
ಅಜ್ಜಿ, ಏನೇನ್ ಊಟ ಮಾಡ್ತೀರಿ ದಿವ್ಸ?
ದಿವಸ ಇದಲ್ರಿ, ಉದ್ರಿ ಬ್ಯಾಳಿ, ಜುಣುಕ, ಅವ್ರಿ ಬ್ಯಾಳಿ ಇದನ್ನ
ಮೊದ್ಲಿಂದಕ್ಕ ಈಗಿಂದಕ್ಕ ಏನೇನ್ ಫರಕ್ ಆಗೈತಿ? ಬಾಳ ಫರಕ್ ಆಗಿರ್ಬೇಕ.
ಭಾಳ ಫರಕ್ ಆಗಿಲ್ಲ ರೀ ಆಗಿನ ಈಗಿನ್ಕ.
ಹಾ.
ಎಲ್ಲ ಒಂದೇ ರೀ.
ಹ್ಮ್.
ಆಗ ಅವ್ರಿಕಾಳು ಪಲ್ಯ ಅದು ಇದು ತಿಂತಿದ್ದೀವಿ ರೀ.
ಅಲ್ಲ, ಅವಾಗೇನ್? ಹ್ಮ್.
ಮತ್ತು ಈಗ ಇದು
ಈಗ ನವಣಿ ಅಕ್ಕಿ
ಈಗೇನು ಬೆಳ್ತಾರ್ರಿ?
ಬೆಳಿತಾರ, ಆದ್ರ ತಿನ್ನಂಗಿಲ್ಲ, ಸಿಗಂಗಿಲ್ಲ ಅಂತೀರನ, ಬೆಳಿತಾರು.
ತಿನ್ನಂಗಿಲ್ಲ ರೀ ಈಗ, ಅನ್ನ ಉಣ್ತಾರ.
ನವಣಿ ಅಕ್ಕಿ ಅದಾವೆ ನಮ್ಮ ಹತ್ರ. ನವಣಿ ಬೆಳೆದೀವಿ, ಬರಗ್ ಬೆಳೆದೀವಿ, ಕೊರ್ಲಿ ಅದಾವ, ಊದ್ಲ ಅದಾವ, ಈಗೂ ಬೆಳೆಸೀವಿ ನಾವ.
ಎಲ್ಲ ಅವಾಗ ಬೆಳಿತಿದ್ದೀವಿ ರೀ.
ಈಗ ಕೊಡಾಕತ್ತೀವಿ ನಾವು ಎಲ್ಲರಿಗೂ ತಿನ್ನಕ.
ನವಣಿ ಅನ್ನ ಸಿಹಿ ಅಲ್ರಿ.
ಹ್ಮ್.
ಈಗ ಯಾರು ಉಣ್ತಾರ?
ಈಗೆಲ್ಲ ಜಾಸ್ತಿ ತಿನ್ನೋದು ಅಕ್ಕಿ, ಚಪಾತಿ, ಅನ್ನ.
ಎಲ್ಲ ಈಗ ಇದನ್ನ ತಿಂತಾವ.
ಏನು?
ಅನ್ನ, ಚಪಾತಿ ಹಿಟ್ಟು.
ಹಾ. ಹಾ.
ಆಗೇನ್ರಿ ನಾವು ಎಲ್ಲ ಬರಗದ ಅಕ್ಕಿ ಅನ್ನ, ನವಣೆ ಅಕ್ಕಿ ಅನ್ನ ಎಲ್ಲ ತಿಂದೀವ್ರಿ ನಾವು.
ಹಾ. ಅವೆಲ್ಲ ಊಟ ಮಾಡಿರಿ ಅಂತ ನಿಮಗೀಗ ಆರೋಗ್ಯವಾಗಿದ್ದೀರಿ ನೀವು.
ಆಗೆಲ್ಲ ತಿಂದೀವ್ರಿ ನಾವು.
ಈಗ ವಯಸ್ಸು ನಿನಗ 105 ಮ್ಯಾಲ ಆಗ್ಯಾವಂತ ಹೇಳಿದ್ರು, ಹೌದಾ?
ಆಗಿದ್ದವ್ರು 100 ವರ್ಷ ನನಗೆ.
ಹಾ. ಹಾ. ಶರೀರ ಎಲ್ಲ ಆರಾಮ ಐತಿ ನಿಂದ, ಗಟ್ಟಿ ಇದ್ದೀರಿ.
ನಂದೇನು ಜಡ್ಡಿಲ್ಲ, ಏನೂ ಇಲ್ರಿ.
ದವಾಖಾನಿಗೆ ಅದೇನು ಹೋಗಂಗಿಲ್ಲ, ಹೋಗಿಲ್ಲ?
ಇಲ್ಲಪ್ಪ, ಎಂದು ಹೋಗಿಲ್ಲ.
ದವಾಖಾನಿಗೆ ಯಾವ ಗುಳಿಗಿ ಔಷಧ ಏನೂ ಇಲ್ಲ. BP ಶುಗರ್?
ಏನ್ರ ತಲೆ ನೋಯ್ಸಿರ ಗುಳ್ಗಿ ತಂದು ಕೊಡ್ತಾರ ಆತ್ರಿ.
BP sugar?
ಇಲ್ಲಪ್ಪ, ಏನೂ ಇಲ್ಲ ಅನ್ನೋದು.
ಏನೂ ಇಲ್ಲ.
ಇದ ಹೊಲಮನಿನ ಮಾಡ್ಕೋತ ಬಂದ್ರ ಏನ್ 100 ವರ್ಷ?
ಏನ್ರಿ?
100 ವರ್ಷ ಏನ್ ಮಾಡ್ತಿದ್ರಿ ಮನ್ಯಾಗ? ಹೊಲ್ದಾಗ ಕೆಲಸ ಮಾಡ್ತಿದ್ರಿ ನೀವು?
ಹೊಲ ಮತ್ತು ಅವ್ರಿಕಾಯಿ ಹರಿದು, ಕಡ್ಲಿ ಕೀಳುದು, ಜೋಳದ ತೆನೆ ಮುರಿದು ಹೊಲ ಮಾಡ್ತಿದ್ದೀವಿ ರೀ.
ಹ್ಮ್. ಹಾ.
ಈಗ ಹೋಗಂಗಿಲ್ಲ, ಕಣ್ಣು ಕಾಣಂಗಿಲ್ಲ.
ಹೊಲ ಮನಿ ಕೆಲ್ಸ. ಹಾ.
ಆಗೆಲ್ಲ ಕುಚನೂರ ಮಾಡ್ತಿದ್ದೀವಿ ರೀ ನಾವು.
ಅವಾಗ ನೀವೆಲ್ಲ ಇದ್ದಾಗೆಲ್ಲ ಹೊಲ್ದಾಗೆಲ್ಲ ಕೆಲಸ ಮಾಡ್ತಿದ್ರಿ.
ಅವ್ರಿಕಾಯಿ ಹರಿದು, ಚೀಲ ಚೀಲ ಅವ್ರಿಕಾಯಿ ಹರಿತಿದ್ದೀವಿ ರೀ.
ಹ್ಮ್.
ಈಗೇನಾಯ್ತಪ್ಪ?
ಹಾ. ಈಗ ಯಾರ ನಿಮಗ ಬೆಳಿಬೇಡ ಅಂತ ಹೇಳ್ಯಾರ? ನವಣಿ ಬೆಳಿಬೇಡ್ರಿ, ಹರ್ಕ ಬೆಳಿಬೇಡ್ರಿ, ಬರಗ್ ಬೆಳಿಬೇಡ್ರಿ ಅಂತ ಯಾರ ಹೇಳ್ಯಾರಂತೇನ ಏನಂತೀರಿ ನೀವು?
ಯಾರು ಹೇಳ್ತಾರ ರೀ?
ಹಾ.
ಈಗ ಬೆಳುದೇ ಇಲ್ಲ.